ಸ್ಥಾನದ ಚುನಾವಣೆ ಬಗ್ಗೆ ಖಾಲಿ ಬಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಯುತ ಕೆ.ಆರ್. ಅಶ್ವತ್ಥಪ್ಪ ಇವರು ನಾಮಪತ್ರ ನಿಗದಿತ ಅವಧಿಯೊಳಗೆ ಸಲ್ಲಿಸುತ್ತಾರೆ. ಇವರ ನಾಮಪತ್ರವನ್ನು ಪರಿಶೀಲಿಸಿ ಅಂಗೀಕರಿಸಿದೆ. ಇವರಲ್ಲದೆ ಅಧ್ಯಕ್ಷ ಸ್ಥಾನಕ್ಕೆ ಬೇರೆ ಯಾರು ನಾಮಪತ್ರ ಸಲ್ಲಿಸಿರುವುದಿಲ್ಲ. ಆದ್ದರಿಂದ ಆಯ್ಕೆ ಮಾಡಬೇಕಾದ ಪದಕ್ಕೆ ಸಲ್ಲಿಕೆಯಾದ ನಾಮಪತ್ರ ಸಮನಾಗಿರುವುದರಿಂದ ಶ್ರೀಯುತ ಕೆ.ಆರ್. ಅಶ್ವತ್ಥಪ್ಪ ಇವರು ಸಂಘದ ಅಧ್ಯಕ್ಷರಾಗಿ ಉಳಿದ ಅವಧಿಗೆ ಅವಿರೋಧವಾಗಿ. ಖಾಲಿ ಬಿದ್ದ ಉಪಾಧ್ಯಕ್ಷ ಸ್ಥಾನದ ಚುನಾವಣೆ ಬಗ್ಗೆ ಶ್ರೀಯುತ ಹೇಮಂತ್ ಕುಮಾರ್ ಇವರು ನಾಮಪತ್ರವನ್ನು ನಿಗದಿತ ಅವಧಿಯೊಳಗೆ ಸಲ್ಲಿಸಿರುತ್ತಾರೆ. ಇವರಲ್ಲದೆ ಬೇರೆ ಯಾರು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿರುವುದಿಲ್ಲ. ಹೇಮಂತ್ ಕುಮಾರ್ ಅವರ ನಾಮಪತ್ರವನ್ನು ಪರಿಶೀಲಿಸಿ ಅಂಗೀಕರಿಸಿದೆ. ಆದ್ದರಿಂದ ಆಯ್ಕೆ ಮಾಡಬೇಕಾದ ಪದಕ್ಕೆ ಸಲ್ಲಿಕೆಯಾದ ನಾಮಪತ್ರ ಸಮನಾಗಿರುವುದರಿಂದ ಶ್ರೀ ಎಸ್ ಹೇಮಂತ್ ಕುಮಾರ್ ಇವರು ಸಂಘದ ಉಪಾಧ್ಯಕ್ಷರಾಗಿ ಉಳಿದ ಅವಧಿಗೆ ಅವಿರೋಧವಾಗಿ.
ಗ್ರಾಮಗಳಿಗೆ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ಸದಸ್ಯರುಗಳಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ಮೊದಲೇ ಮಾತುಕತೆಯಂತೆ ಈ ಸಂಘ ಸ್ಥಾಪನೆ ಆಗಿದ್ದು 75-76ರಲ್ಲಿ ವ್ಯವಸಾಯ ಸೇವಾ ಸಹಕಾರ 76-77ರಲ್ಲಿ. ಆಗ ಅಗ್ದೂರಪ್ಪನವರು ಇವತ್ತೇನು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರಲ್ಲ, ಅಶ್ವಥ್ ಅವ್ರ ತಾತ ಮೊದಲನೇ ಅಧ್ಯಕ್ಷರು. ತದನಂತರ ಇವತ್ತು ಅವ್ರ ಮೊಮ್ಮಗ ಇವತ್ತು ಅಧ್ಯಕ್ಷ ಆಗ್ತಾ ಇದ್ದಾರೆ. ಭಾಳ ಸಂತೋಷ. ಹಾಗೆ ನಮ್ಮ ಹೇಮಂತ್ ಕುಮಾರ್ ಉರುಪ್ ಅಭಿ ಅವ್ರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ. ನಮ್ಮ ಹಾರಗದ್ದೆ ನೀವು ಕಟ್ಟಡ ನೋಡಿದ್ರೆ ನೋಡ್ಬೋದು. ನಮ್ಮಲ್ಲಿ ಇಲ್ಲಿ ಪಕ್ಷಾತೀತವಾಗಿ ಚುನಾವಣೆಗಳು ನಡೆಸ್ತೀರಾ, ಯುನಾನಿಮಸ್ ಮಾಡಿ ಸೊಸೈಟಿ ರೈತರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಖರ್ಚು ವೆಚ್ಚಗಳನ್ನು ಕಡಿಮೆ ಮಾಡಿ ಇವತ್ತು ಬೃಹತ್ತಾದಂಥ ಒಂದು ಕಟ್ಟಡವನ್ನು ಸಹ ಒಳ್ಳೆ, ನೀವು ಗೌರ್ಮೆಂಟ್ ಕಟ್ಟಡ ಅಂದರೆ ನೀವೆಲ್ಲ ನೋಡಿರ್ಬೋದು, ಅಷ್ಟೊಂದು ಚೆನ್ನಾಗಿ ಬಂದಿರಲ್ಲ. ನಮ್ಮ ಕಟ್ಟಡ ವಿಶೇಷವಾಗಿ ಈ ಸದಸ್ಯರು ಮತ್ತು ನಮ್ಮ ಮುನ್ರಾಜಣ್ಣವರು,
ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರದ ಎಲ್ಲ ನನ್ನ ಆತ್ಮೀಯ ನಿರ್ದೇಶಕರು ಹಾಗೂ ಸರ್ವ ಸದಸ್ಯರು, 10 ಹಳ್ಳಿಯ ಎಲ್ಲ ಸರ್ವ ಸದಸ್ಯರಿಗೂ ಮೊದಲಿಗೆ ಅಭಿನಂದನೆಗಳು ಸಲ್ಲಿಸುತ್ತೇನೆ. ಹಾಗೂ ನಮ್ಮ ಹಿರಿಯರಾದ ಹಾರಗದ್ದೆ ಬಸವರಾಜ ಸ್ವಾಮಿಯವರ ಮಾರ್ಗದರ್ಶನದಂತೆ ಹಾಗೂ ನಟರಾಜ್ ಅಣ್ಣನವರ, VSR ಬಾಬಣ್ಣನವರ, ಎಲ್ಲ ನಮ್ಮ ಹಿರಿಯರು, ನಮ್ಮ ಮಂಜಣ್ಣವರು, ಬ್ಲಾಕ್ ಅಧ್ಯಕ್ಷ ಶ್ರೀಧರಣ್ಣವರ ಆದಿಯಾಗಿ ನಾವು ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಈ ನಮ್ಮ 10 ಹಳ್ಳಿ ಗ್ರಾಮದ ರೈತರಿಗೆ ಅನುಕೂಲವಾಗುವಂಥ ಎಲ್ಲ ಲೋನ್ಗಳನ್ನು ಮತ್ತು ಸ್ತ್ರೀ ಶಕ್ತಿ ಲೋನ್ಗಳನ್ನು, ಎಲ್ಲ ರೈತರಿಗೆ ಬೇಕಾದ ಸಾಲಗಳನ್ನು ನಿಗದಿತ ಸಮಯದಲ್ಲಿ ಕೃಷಿ ಸಾಲ ವಿತರಣೆ ಮಾಡುತ್ತೇವೆ. ಹಾಗೂ ಎಲ್ಲ ನನ್ನ ನಿರ್ದೇಶಕರುಗಳಿಗೂ ಅಭಿನಂದಿಸ್ತಾ ಈ ದಿನ ನನ್ನ ಅಧ್ಯಕ್ಷರು ಹಾಗೂ ನನ್ನ ಸ್ನೇಹಿತರಾದ ಅಭಿಯವರಿಗೆ ವಂದಿಸುತ್ತೇನೆ.
ದಿನ ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ನಡೆದ ಚುನಾವಣೆಯಲ್ಲಿ ಅಶ್ವಥ್ ಅವ್ರನ್ನ ಅಧ್ಯಕ್ಷರಾಗಿ, ನನ್ನನ್ನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದಂತ ನಮ್ಮ ಹಿರಿಯ ನಾಯಕರಾದ ನಟರಾಜಣ್ಣವರು, ಬಸವರಾಜಣ್ಣವರು, ಶ್ರೀಧರಣ್ಣವರು, ಹಾಗೆ ಬಾಬಣ್ಣವರು, ವೆಂಕಟರಮಣ್ಣವರು ಹಾಗೂ ಎಲ್ಲ ನಮ್ಮೆಲ್ಲ ನಿರ್ದೇಶಕರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಅದೇ ರೀತಿ ನನಗೆ ಏನು ಜವಾಬ್ದಾರಿ ಕೊಟ್ಟಿದ್ದಾರೆ ಈ ದಿನ, ಅವರ ಆಶಯದಂತೆ ಎಲ್ಲ ರೀತಿಯ ಕೆಲಸಗಳನ್ನು ಮಾಡಿ, ಒಳ್ಳೆ ರೀತಿಯ ಕೆಲಸ ಮಾಡಿ ಒಳ್ಳೆ ಹೆಸರನ್ನು ತಂದುಕೊಡ್ಬೇಕು ಅಂತ ನಾನು ಆಶಿಸ್ತೀನಿ.
ಇಂದ ನಮ್ಮ HS Basavaraj, Ave Venkatesh, KS Nataraj ಅವರ ಒಂದು ಮೇರೆಗೆ ಅದಕ್ಕೆ ಅಧ್ಯಕ್ಷರಾಗಿ ನಮ್ಮ ಅಶ್ವಥ್, ಉಪಾಧ್ಯಕ್ಷರಾಗಿ ಅಭಿಷೇಕ್ ಇವರು ಆಯ್ಕೆ ಆಗಿದ್ದರಿಂದ ನಮ್ಮ ಹೃದಯಪೂರ್ವಕ ಒಂದು ಅಭಿನಂದನೆಗಳನ್ನು ಕೋರಿ ನಾವು ಶುಭಾಶಯಗಳನ್ನು ಸಲ್ಲಿಸ್ತೀವಿ.
ತಾಲೂಕಿನ ರೈತರಿಗೆ ಸಮರ್ಪಕವಾದಂಥ ಕೃಷಿ ಸಲಕರಣೆಗಳು ಯಾವ ರೀತಿ?
ನಿಮ್ಮ ಸಮಾಜದ ಹಲವಾರು ನಾಯಕರುಗಳು ಇದ್ದಾರೆ, ಅವರ ಸಹಕಾರ ಪಡೆದು ಕೆಲಸ ಅಭಿವೃದ್ಧಿಗಳನ್ನು ಪಡಿಸ್ಬೇಕಂತ ಅಂದ್ಬಿಟ್ಟು ಹೇಳಿದ್ರು. ಬಹಳ ಸಂತೋಷ. ಆದ್ರೆ ಈ ಪಂಚಾಯತಿ ಈ ಆರ್ಗದಿನಲ್ಲಿ ನಟರಾಜಣ್ಣವರೇ, ಬ್ಲಾಕ್ ಅಧ್ಯಕ್ಷ ಅಂತ ಶ್ರೀಧಣ್ಣವರೇ, ಇಲ್ಲಿರ್ತಕ್ಕಂತಹ ನಾಯಕರುಗಳೇ ಈ ಒಂದು ಯುವಕರಿಗೆ, ಈ ಒಂದು ಹಿರಿಯರಿಗೆ ಮಾರ್ಗದರ್ಶನ, ಆ ಮಾರ್ಗದರ್ಶನದಂತೆ ಇವರು ಅಶ್ವತ್ಥಪ್ಪ ಮತ್ತು ಹೇಮಂತ್ ಕುಮಾರ್ ಅವರು ಈ ಬ್ಯಾಂಕಿನ ಒಂದು ಅಭಿವೃದ್ಧಿಯನ್ನ ಪಡಿಸಲಿ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಮೂಲಕ ತಿಳಿಸ್ತೇನೆ.
ಅಂತಾನು ಹೇಳ್ಬೋದು. ಮೊನ್ನೆ ತಾನೇ ನಮ್ಮ ಕೋನಸಂದ್ರ ಅಶ್ವಥ್ ಅವರು ಬರ್ಡೇ ಆಚರಿಸ್ಕೊಂಡ್ ದಿವಸ ನಾನು ಈ ಮಾತು ಹೇಳಿದ್ದೆ, ಅಧ್ಯಕ್ಷ ಆಗ್ತಾರೆ ಅಂತ. ಅದೇ ರೀತಿಯಾಗಿ ಇವತ್ತಿನ ದಿವಸ ಹಾರಗದ್ದೆ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾಗಿ ಅಶ್ವಥ್ ಅವ್ರನ್ನ ಆಯ್ಕೆ ಮಾಡಿದ್ದಕ್ಕೆ ಎಲ್ಲ ಕಾಂಗ್ರೆಸ್ ನಾಯಕರಿಗೆ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ನನ್ನ ಸ್ನೇಹಿತರಾದಂಥ ಅಭಿ ಅವ್ರನ್ನೂ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದಂಥವ್ರಿಗೆ ಇವತ್ತು ಹೇಳ್ಬೇಕು ಅಂತಂದರೆ, ಯುವಕರಾಗಿ ಇನ್ನೂ ಒಂದು ಈ VSSನ್ನ ಇದುವರೆಗೂ ಒಂದು ಉತ್ತಮವಾಗಿ ನಡ್ಸ್ಕೊಂಬಂದಿರೋಂಥವ್ರನ್ನ ಇನ್ನೂ ಹೆಚ್ಚಿಗೆ ಇವರು ಕೆಲಸ ಮಾಡೋದಕ್ಕೆ ಅವ್ರಿಗೆ ಶಕ್ತಿ ಕೊಡಲಿ ಅಂತಂತ ಭಗವಂತನ ಪ್ರಾರ್ಥಿಸುತ್ತಾ ನನ್ನ ಅವ್ರಿಗೆ ಅಭಿನಂದಿಸ್ತಾ ಇದ್ದೇನೆ. ತುಂಬ ಹೃದಯದ ಅವರಿಗೆ ಧನ್ಯವಾದಗಳು.
ರಸ್ತೆ ಬಗ್ಗೆ ಏನು?
ರಸ್ತೆಗಳು ಇದುವರೆಗೂ.
ಅಣ್ಣನವರು ಅಶ್ವಥ್ ಅವರು ಮತ್ತೆ ನನ್ನ ಸ್ನೇಹಿತರಾದಂತಹ, ನನ್ನ ಸಮಾಜದಂತಹ ಅಭಿಯವರವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಶುಭಾಶಯಗಳನ್ನು ಕೋರುತ್ತಾ, ಏನ್ ಮೊದಲು.